bedaravesha ದ ಎದುರುಗಡೆ ಕುಣಿಯೋರಿಗೆ, ಅದನ್ನು ನೋಡೋರಿಗೆ bedaravesha ಸುಲಭ ಅಂತ ಅನಿಸ್ಬೋದು. ಆದರೆ bedaravesha ಪಾತ್ರಧಾರಿಯ ಹಾಗೆ ಆ ತಂಡದ ಪರಿಶ್ರಮ ತುಂಬಾ ಇರುತ್ತೆ. ಈ ವೇಷವನ್ನು ಧರಿಸಿ ಶಿರಸಿಯ ಗಲ್ಲಿಗಳಲ್ಲಿ ಮೆರವಣಿಗೆ ಮಾಡ್ತಾ ಕುಣಿಯೋದು ಅಂದರೆ ಅದು ಅಷ್ಟು ಸುಲಭದ ಕೆಲಸ ಅಲ್ಲ. ಪ್ರತಿ ವರ್ಷ bedaravesha ಬಂದಾಗ ಅಲ್ಲಿ ನೋಡೋಕೆ ಸಿಗುವ ಒಂದು ಸುಂದರವಾದ ಬದಲಾವಣೆ ಏನು ಗೊತ್ತಾ? ಕ್ರಿಯೇಟಿವಿಟಿ. bedaravesha ಪಾತ್ರಧಾರಿಯ ಕಿರೀಟ ಆಗಿರ್ಬೋದು, ಕತ್ತಿ, ಡಾಲು, ಗರಿ, ಹಿಂಬಾಲಕರ ವೇಷಭೂಷಣಗಳಾಗಿರ್ಬೋದು, ಒಂದು ಕ್ರಿಯೇಟಿವಿಟಿ, ಒಂದು ಸುಂದರವಾದ ಕಲೆ ಅಲ್ಲಿ ನೋಡೋಕೆ ಸಿಗತ್ತೆ. ಆ್ಯಂಡ್ ನಮ್ಮ ಶಿರಸಿಲೂ ಇಂತಹ ಒಂದು ಅದ್ಭುತವಾದ ಆರ್ಟಿಸ್ಟ್ಗಳಿದ್ದಾರೆ. ಆ್ಯಂಡ್ ಅವರ ಕಲೆ ಈ bedaravesha ದ ಮೂಲಕ ಹಲವಾರು ಜನರಿಗೆ ಪರಿಚಯವಾಗತ್ತೆ. ಇವತ್ತು bedaravesha ದ ಎರಡನೇ ದಿನ. ಸುಮಾರು ಇಪ್ಪತ್ತಕ್ಕೂ ಹೆಚ್ಚು bedaravesha ದ ಮೆರವಣಿಗೆಗಳಿದೆ ಅಂತ ಕೇಳ್ಪಟ್ಟೆ. ಸೊ ನೋಡೋಣ ಎಷ್ಟು bedaraveshaಗಳು ನೋಡೋಕೆ ಸಿಗತ್ತೆ, ಹಾಗೆ ಎಷ್ಟೊತ್ತಾಗತ್ತೆ, ಯಾವ್ಯಾವ ರೀತಿ ಬಂಡಿಗಳಿರುತ್ತೆ ಅಂತ. ಈ bedaravesha ದ ಎರಡನೇ ದಿನ ನನಗಂತೂ ಒಂದು ಹ್ಯಾಪಿ ಮೂಮೆಂಟ್. ಅದಕ್ಕೊಂದು ರೀಸನ್ ಇದೆ, ಅದು ಯಾಕೆ ಅಂತ ಮುಂದೆ ಹೇಳ್ತೀನಿ. ಸೊ ಇವಾಗ bedaraveshaಗಳನ್ನ ನೋಡ್ಕೊಬರೋಣ. ಈ bedaraveshaವನ್ನು ನೋಡೋಕ್ಕೆ ಫ್ಯಾಮಿಲಿ ಜೊತೆ ಬಂದಾಗ ದೂರದಿಂದನೇ ನೋಡೋಕ್ಕೆ ಇಷ್ಟಪಡ್ತಾರೆ. ಇನ್ನೇನಾದರೂ ಫ್ರೆಂಡ್ಸ್ ಗ್ಯಾಂಗ್ ಸೇರಿಬಿಟ್ರೆ bedaravesha ದ ಹತ್ರನೇ ಹೋಗಿ ಕುಣಿಯೋಕ್ಕೆ ಪ್ಲ್ಯಾನ್ ಮಾಡ್ತಾರೆ. ಅದೇ ರೀತಿ ಒಂದು ಸಾಹಸ ಮಾಡೋಕ್ಕೆ ಫ್ರೆಂಡ್ಸ್ ಎಲ್ಲ ಸೇರಿ ನಾವು ಬಂದಿರೋದು ಶ್ರೀ ಮಾರಿಕಾಂಬ ದೇವಿಯ ದೇವಸ್ಥಾನದ ಹತ್ರ. ಸೊ bedaravesha ಕುಣಿಯುವಾಗ ಅದರ ಹತ್ತಿರದ ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ ಅಂತ ತೋರಿಸ್ತೀನಿ ಬನ್ನಿ.
No, I don't take shit. I got no love for the fakeness. If you wanna play tough and wanna hate this, I'll always show up.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. Everything I do so instinctive and so passionate. Every word I move so descriptive like an adjective. I got a vendetta against people who patented being negative when you should be getting after it. I got facts over facts over tracks, this and that. Spitting slow, spitting fast, I could roast, I could gas.
Video ಸ್ಟಾರ್ಟಿಂಗಲ್ಲಿ ಹೇಳ್ದಂಗೆ ಇವತ್ತಿನ ಎರಡನೇ ದಿನದ bedaravesha ನನಗಂತೂ ತುಂಬಾ ಖುಷಿ ಕೊಡುತ್ತೆ, ಹ್ಯಾಪಿ moment ಅಂತ ಹೇಳಿದ್ದೆ.
Think I'm okay at last, but I don't know if that can erase all the past and the pettiness, a reflection of the emptiness.
ಅದು ಯಾಕೆ ಅಂತ ಹೇಳ್ತೀನಿ.
Hilarious, you think you're worth my time, you're delirious, mysterious, because you hide behind a fake exterior.
ಶಿರಸಿಯ ಲಾಲ್ಗೌಡರ್ ನಗರದ ಹೋಳಿ ಸಮಿತಿಯ ವತಿಯಿಂದ ಒಂದು ಬಂಡಿಯನ್ನು ಮಾಡಿದರು. ಅದು ಶಿರಸಿ ನಗರದಲ್ಲಿ ಎಮರ್ಜೆನ್ಸಿ ಹಾಸ್ಪಿಟಲ್ನ ಅಗತ್ಯತೆಯ ಕುರಿತಾಗಿತ್ತು. ಆ ಬಂಡಿಗೆ ನನ್ನ ವಾಯ್ಸ್ನ ಕೊಟ್ಟಿದ್ರು. ಈ sirsi ಈ sirsi ಭಾಗದಲ್ಲಿರೋರಿಗೆ ತುರ್ತು ಚಿಕಿತ್ಸೆಯ ಪರಿಸ್ಥಿತಿ ಎದುರಾದಾಗ ಎಲ್ಲಿಗೆ ಹೋಗಬೇಕು? ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಅನ್ನೋದು ಕೇವಲ ರಾಜಕೀಯದ ಚುನಾವಣೆಗಳ ದಾಳವಾಗಲು ನಾವು ಬಿಡಬಾರ್ದು. ಸೊ ಅದನ್ನು ಕೇಳಿ ತುಂಬ ಅಂದರೆ ತುಂಬ ಖುಷಿ ಆಯಿತು. ಹಾಗೆ ಆ ಬಂಡಿ ಎದುರುಗಡೆನೆ ಇನ್ನೊಂದು ಬಂಡಿ ಇತ್ತು. ಅದರಲ್ಲಿ ನನ್ನ ತಂದೆ ಸೈನಿಕರ ಪಾತ್ರಧಾರಿಯಾಗಿ ರೈತರಿಗೆ ಹಾಗೂ ಯೋಧರಿಗೆ ಟ್ರಿಬ್ಯೂಟ್ ಕೊಡುವಂತಹ ಕಾರ್ಯಕ್ರಮನ ಮಾಡ್ತಾಯಿದ್ರು. ಮುಂದ್ಗಡೆ ಅವ್ರ ಬಂಡಿ ಇತ್ತು, ಹಿಂದ್ಗಡೆ ನನ್ನ ವಯಸ್ಸಿರುವಂತಹ ಬಂಡಿ ಇತ್ತು. ಅದನ್ನು ನೋಡಿ ತುಂಬ ಅಂದರೆ ತುಂಬ ಖುಷಿ ಆಯಿತು.
bedaraveshaನ ಎಂಜಾಯ್ ಮಾಡ್ತಾ ಮಾಡ್ತಾ ಟೈಮ್ ಚೆಕ್ ಮಾಡಿದಾಗ ಟೈಮ್ ಬೆಳಗಿನ ಜಾವ ನಾಲ್ಕು ಗಂಟೆ ಆಗಿತ್ತು. ಆದರೂ bedaraveshaದ ಮೆರವಣಿಗೆಗಳು ಬ್ಯಾಕ್ ಟು ಬ್ಯಾಕ್ ಇತ್ತು. ಇಷ್ಟೊತ್ತಾದರೂ ಜನ ನಿದ್ದೆಗಟ್ಕೊಂಡು bedaraveshaನ ಎಂಜಾಯ್ ಮಾಡ್ತಾಯಿದ್ರು, ನೋಡ್ತಾಯಿದ್ರು. ಈ ಎರಡನೇ ದಿನದ bedaravesha ಕೂಡ ತುಂಬ ಅದ್ಭುತವಾಗಿತ್ತು. ಎಲ್ಲರೂ ಕೂಡ ತುಂಬ ಸಖತ್ತಾಗಿ ಕುಣಿದ್ರು. ಹಾಗೆ ಇವತ್ತು ಹಾಗೆ ಇವತ್ತು ಸೇರಿದವರೆಲ್ಲ ಸಖತ್ತಾಗಿ ಎಂಜಾಯ್ ಮಾಡಿರ್ತಾರೆ. ಯಾಕಂದರೆ ಬ್ಯಾಕ್ ಟು ಬ್ಯಾಕ್ bedaraveshaಗಳಿತ್ತು. ಸುಮಾರು ಇಪ್ಪತ್ತಕ್ಕೂ ಹೆಚ್ಚು bedaraveshaದ ಮೆರವಣಿಗೆಗಳು ಇವತ್ತಿತ್ತು. ಈಗ ನೋಡಿದ್ರಲ್ಲ, ಟೈಮ್ ಆಲ್ರೆಡಿ ನಾಲ್ಕು ಗಂಟೆ ಆಗಿದೆ. ಮನೆಗೆ ರೀಚ್ ಆದಾಗ ಟೈಮ್ ನಾಲ್ಕು ಹದಿನೇಳು ಆಗಿದೆ. ಸೊ bedaraveshaದ ಎರಡನೇ ದಿನ ಬೆಳಗ್ಗೆ ನಾಲ್ಕು ಗಂಟೆ ತನಕ ಇನ್ನೂ ಕೂಡ ನಡೀತಾನೆ ಇದೆ. ಸೊ ಇದಾಗಿತ್ತು ಈ ವಿಡಿಯೋ ಸ್ಪೆಷಲ್. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿ. ಎಲ್ರಿಗೂ ಗುಡ್ ಮಾರ್ನಿಂಗ್ ಹೇಳ್ತಾ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.